ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ darshan ಜೊತೆಗಿದ್ದ ಪಟಾಲಂಗೂ ಕೂಡ ಸಂಕಷ್ಟ ಎದುರಾಗಿದೆ. ಮೊನ್ನೆಯಷ್ಟೇ ನಟ ಚಿಕ್ಕಣ್ಣ ವಿಚಾರಣೆಯನ್ನ ಎದುರಿಸಿ ತೆರಳಿದ್ರು ಮತ್ತು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಬ್ಬರಾದ ಮೇಲೊಬ್ಬರನ್ನ ವಿಚಾರಣೆ ನಡೆಸ್ತಾ ಇದ್ದಾರೆ. ಈ ನಾನಾ ಆಯಾಮಗಳಲ್ಲಿ ವಿಚಾರಣೆ ನಡೀತಾ ಇದೆ. ವಿಶೇಷವಾಗಿ ದರ್ಶನ್ನ ಬಟ್ಟೆ ಸೀಸ್ ಮಾಡಿರುವಂಥದ್ದು ಇವೆಲ್ಲವೂ ಕೂಡ ಆದ ನಂತರ ಈಗ ಪತ್ನಿಯನ್ನ ಕರೆಸಿ ವಿಚಾರಣೆಯನ್ನ ನಡೆಸಿದ್ದಾರೆ. ಸತತ 5 ಗಂಟೆಗೂ ಹೆಚ್ಚು ಕಾಲ ಅವರನ್ನ ವಿಚಾರಣೆ ಮಾಡಿದ್ದಾರೆ. ಈ ಮಧ್ಯೆ darshan ಸೇರಿದಂತೆ 17 ಆರೋಪಿಗಳಿಗೆ ಮೆಡಿಕಲ್ ಚೆಕಪ್ ಜೊತೆಗೆ DNA test ಕೂಡ ಮಾಡಿಸಲಾಗಿದೆ.
ಕೋತಿ ತಾನ್ ಕೆಡುವುದಲ್ಲದೆ ವನಾನೆಲ್ಲ ಕೆಡಿಸ್ತು ಅನ್ನೋ ಹಾಗಾಗಿದೆ darshan ಪರಿಸ್ಥಿತಿ. ಇಲ್ಲಿವರೆಗೂ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ darshan ಆ್ಯಂಡ್ ಪಟಾಲಂ ಮಾತ್ರ ಅರೆಸ್ಟ್ ಆಗಿದೆ. ನಟ ಚಿಕ್ಕಣ್ಣ, ಗೋಡೌನ್ ಮಾಲೀಕ ಪಟ್ಟಣಗೆರೆ ಜಯಣ್ಣ ಸೇರಿ ಹತ್ತಾರು ಮಂದಿ ಪೊಲೀಸರ ವಿಚಾರಣೆಯನ್ನು ಎದುರಿಸಿದ್ರು. ಈಗ darshan ಪತ್ನಿ ವಿಜಯಲಕ್ಷ್ಮಿಗೂ ಸಂಕಷ್ಟ ಎದುರಾಗಿದೆ. ಬನಶಂಕರಿ ವಿಜಯಲಕ್ಷ್ಮಿ ಫ್ಲಾಟ್ನಲ್ಲಿ ಕೊಲೆ ದಿನ darshan ಧರಿಸಿದ್ದ ಶೂಗಳು ಸಿಕ್ಕಿದ್ವು. ಹೀಗಾಗಿ ವಿಚಾರಣೆಗೆ ಹಾಜರಾಗುವಂತೆ ವಿಜಯಲಕ್ಷ್ಮಿಗೆ ಪೊಲೀಸರು ನೋಟಿಸ್ ನೀಡಿದ್ರು. ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಆಗಮಿಸಿದ ವಿಜಯಲಕ್ಷ್ಮಿ ವಿಚಾರಣೆಗೆ ಹಾಜರಾಗಿದ್ರು. ವಿಜಯಲಕ್ಷ್ಮಿಗೆ ಖಾಕಿ ಪ್ರಶ್ನೆ. ಪ್ರಶ್ನೆ 1, ಸ್ವಾಮಿ ಕೊಲೆ ಸಂಬಂಧ ನಿಮಗೆ ಮಾಹಿತಿ ಇತ್ತೆ? ಪ್ರಶ್ನೆ 2, ನಿಮ್ಮ ಜೊತೆ darshan ಅಥವಾ ಬೇರೆ ಯಾರಾದರೂ ಮಾತನಾಡಿದ್ರ? ಪ್ರಶ್ನೆ 3, ಅಪಹರಣ, ಹಲ್ಲೆ, ಕೊಲೆ ಬಗ್ಗೆ darshan ನಿಮ್ಮ ಬಳಿ ಮಾತಾಡಿದ್ರ? ಪ್ರಶ್ನೆ 4, darshan ಶೂ ನಿಮ್ಮ ಮನೆಗೆ ಹೇಗೆ ಬಂತು, ಯಾರು ತಂದಿಟ್ರು? ಪ್ರಶ್ನೆ 5, ನೀವೇನಾದ್ರೂ darshan ಶೂ ತರುವಂತೆ ಯಾರಿಗಾದ್ರೂ ಹೇಳಿದ್ರ? ಪ್ರಶ್ನೆ 6, darshan ಮತ್ತು pavithra gowda ವಿಷಯದಲ್ಲಿ ನಿಮಗೆ ಮನಸ್ತಾಪ ಆಗಿತ್ತ? ಪ್ರಶ್ನೆ 7, pavithra gowda ನೀವು ಯಾವತ್ತಾದ್ರೂ ಮುಖಾಮುಖಿ ಮಾತಾಡಿದ್ರ? ಪ್ರಶ್ನೆ 8, pavithra gowda ವಿಷಯದಲ್ಲಿ darshan ನಿಮ್ಮ ಮೇಲೂ ಹಲ್ಲೆ ಮಾಡಿದ್ರ? ಪ್ರಶ್ನೆ 9, darshan ಪವಿತ್ರ ಫೋಟೋ ವೈರಲ್ ಆದಾಗ ಯಾಕೆ ದೂರು ಕೊಡ್ಲಿಲ್ಲ? ಪ್ರಶ್ನೆ 10, darshan pavithra gowda ವಿಷಯದಲ್ಲಿ ಕಾನೂನು ಹೋರಾಟಕ್ಕೆ ಮುಂದಾಗಿದ್ರ? ಹೀಗೆ 5 ಗಂಟೆಗಳ ಕಾಲ ವಿಚಾರಣೆ ನಡೆಸಿದ ತನಿಖಾಧಿಕಾರಿಗಳು ವಿಜಯಲಕ್ಷ್ಮಿ ಹೇಳಿಕೆ ದಾಖಲಿಸಿಕೊಂಡ್ರು. ಮತ್ತೆ ಅವಶ್ಯಕತೆ ಇದ್ದಾಗ ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿದ್ರು. ಪ್ರಕರಣದಲ್ಲಿ ವಿಜಯಲಕ್ಷ್ಮಿಯನ್ನ ಸಾಕ್ಷಿ ಮಾಡಿಕೊಳ್ಳೋ ಸಾಧ್ಯತೆ ಇದೆ. darshan ಪ್ರಕರಣದ ಬಗ್ಗೆ ವಿಜಯಲಕ್ಷ್ಮಿ ಬೇಸರ. ಪೊಲೀಸ್ ಠಾಣೆ ವಿಚಾರಣೆ ಮುಗಿಸಿ ವಿಜಯಲಕ್ಷ್ಮಿ ಹೋದ್ರು. ಯಾರತ್ರಾನೂ ಮಾತಾಡ್ಲಿಲ್ಲ. ಆದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಹಾಕಿದ್ದಾರೆ ವಿಜಯಲಕ್ಷ್ಮಿ. ಅದರಲ್ಲೂ ಸಾಮಾಜಿಕ ಜಾಲತಾಣಗಳಲ್ಲಿ ವಿಜಯಲಕ್ಷ್ಮಿ ಮತ್ತು ಮಗನ ಬಗ್ಗೆ darshan ಆಡಿದ್ದ ಕೆಟ್ಟ ಮಾತುಗಳ ಆಡಿಯೋ ವೈರಲ್ ಆಗಿದೆ. ಇದಕ್ಕೂ ವಿಜಯಲಕ್ಷ್ಮಿ ಬೇಸರ ಹೊರಹಾಕಿದ್ದಾರೆ.
ರೇಣುಕಾಸ್ವಾಮಿಯವರ ಸಾವಿಗೆ ನನ್ನ ಸಂತಾಪಗಳು. ಅವರ ಕುಟುಂಬಕ್ಕೆ ನನ್ನ ಹೃದಯದಿಂದ ಸಂತಾಪ ಸೂಚನೆಗಳು. ಇತ್ತೀಚೆಗೆ ನನ್ನ ಬಗ್ಗೆ, ನನ್ನ ಮಗನ ಬಗ್ಗೆ darshan ರದ್ದು ಎನ್ನಲಾದ ಕೆಲವು ಸುಳ್ಳು ಸುದ್ದಿಗಳು ಹರಿದಾಡ್ತಿದೆ. ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸಿಬಿಡಿ. ಕೆಲವು ದಿನಗಳಿಂದ ನನಗೂ ನನ್ನ ಕುಟುಂಬಕ್ಕೂ ತುಂಬಾ ದುಃಖ ಆಗಿದೆ. ಇದರಿಂದ ನನಗೂ ನಮ್ಮ ಕುಟುಂಬಕ್ಕೆ ತುಂಬಾ ನೋವಾಗಿದೆ. ಚಾಮುಂಡೇಶ್ವರಿ ತಾಯಿ ಹಾಗೂ ನ್ಯಾಯಾಲಯದ ಮೇಲೆ ನನಗೆ ನಂಬಿಕೆ ಇದೆ. ಸುಳ್ಳು ಸುದ್ದಿ ಪ್ರಚಾರ ಮಾಡದಂತೆ ಕೋರ್ಟ್ನಿಂದ ಸ್ಟೇ ತಂದಿದ್ದೇನೆ. ಇನ್ನು darshan ಪ್ರಕರಣದಲ್ಲಿ ಕೋರ್ಟ್ನಲ್ಲಿ ನ್ಯಾಯ ಮೇಲುಗೈ ಸಾಧಿಸುತ್ತೆ ಅನ್ನೋ ನಂಬಿಕೆ ಇದೆ.
ಇದು darshan ಪ್ರಕರಣದಲ್ಲಿ ವಿಚಾರಣೆ ಮುಗಿಸಿ ಮನೆಗೆ ಹೋದ್ಮೇಲೆ ವಿಜಯಲಕ್ಷ್ಮಿ ಹಾಕಿರುವ ಪೋಸ್ಟ್.
Darshan ಸೇರಿ 10 ಆರೋಪಿಗಳಿಗೆ DNA test. Darshan, Pavithra Gowda ಸೇರಿ 10 ಆರೋಪಿಗಳಿಗೆ DNA ಪರೀಕ್ಷೆ ಮಾಡಲಾಗಿದೆ. ಆರೋಪಿಗಳ ರಕ್ತ, ಕೂದಲಿನ ಮಾದರಿ ಸಂಗ್ರಹಿಸಲಾಗಿದೆ. ಕೊಲೆ ನಡೆದ ಜಾಗದಲ್ಲಿ ಪತ್ತೆಯಾದ ಕೂದಲು, ರಕ್ತದ ಮಾದರಿಗೂ ಮ್ಯಾಚ್ ಮಾಡಲು ಮುಂದಾಗಿದೆ ಖಾಕಿ ಟೀಮ್. ಒಂದ್ ವೇಳೆ ಕೊಲೆಯಾದ ಸ್ಥಳದಲ್ಲಿ ಪತ್ತೆಯಾದ ಕೂದಲು, ರಕ್ತದ ಮಾದರಿಗಳು ಒಂದೇ ಆದಲ್ಲಿ ಮತ್ತಷ್ಟು ಸಾಕ್ಷ್ಯ ಸಿಕ್ಕಂತಾಗುತ್ತವೆ.
ಇದರಲ್ಲಿ ನಾನು ಆ ಮೊನ್ನೆ ಸಹ ಇದು ನಿಮ್ಮಲ್ಲಿ ಹೇಳಿದ್ದೆ, ನಾನು ಬೆಲ್ಟ್ ಅಲ್ಲಿ ಹೊಡೆದದ್ದು, ಕೋಲಲ್ಲಿ ಹೊಡೆದದ್ದು, ರೀಪಲ್ಲಿ ಹೊಡೆದದ್ದು ಎಲ್ಲ ಪ್ರತಿಯೊಂದು ಕಾಣ್ತಾ ಇದೆ ಈಗ ಇದು. ಮತ್ತೆ ಅವರ ಶೂ ಅಲ್ಲಿ ತುಳಿದದ್ದು ಸಹ ಗಾಯ ಉಂಟು ಇದರಲ್ಲಿ. ಅದು ಯಾರ ಶೂ, ಆ ಶೂ ಅಲ್ಲಿ DNA ತೆಗಿಬಹುದು. ಮತ್ತೆ ಬಟ್ಟೆ ಈಗ ಇವರದ್ದು ದರ್ಶನ್ದು DNA ತೆಗಿಲಿಕ್ಕೆ ಹೋಗ್ತಾ ಇದ್ದಾರೆ. ಆ ದರ್ಶನ್ ಶರ್ಟ್ ಪ್ಯಾಂಟ್ ಅಲ್ಲಿ ಅವರ DNA ಇದೆ ಅಂತ ನೋಡ್ಬೇಕು, ಈ ವಿಕ್ಟಿಮ್ DNA ಇದೆ ಅಂತ ನೋಡ್ಬೇಕು.
ನಟ ಪ್ರಥಮ್ಗೆ ಜೀವ ಬೆದರಿಕೆ, ದೂರು ದಾಖಲು. darshan arrest ಆಗ್ತಿದ್ದಂತೆ ಅತಿರೇಕದ ಅಭಿಮಾನಿಗಳಿಗೆ ಬುದ್ಧಿಮಾತು ಹೇಳಿದ್ರು ನಟ ಪ್ರಥಮ್. ಇದರಿಂದ ಕೆಲ ಕಿಡಿಗೇಡಿಗಳು ಪ್ರಥಮ್ಗೆ ನಿರಂತರವಾಗಿ ಬೆದರಿಕೆ ಕರೆ ಮಾಡುತ್ತಿದ್ದಾರಂತೆ. ಹೀಗಾಗಿ ನಟ ಪ್ರಥಮ್ ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ.
ನನಗೆ ದರ್ಶನ್ ಸರ್ ಮೇಲೆ ಏನ್, ಅವ್ರು ನಂಗೆ ಏನ್ ಮಾಡಿದಾರೆ ಹೇಳಿ? ಫಸ್ಟ್ ಆಫ್ ಆಲ್ ನನ್ನ ಪ್ರಶ್ನೆ ಇಷ್ಟೇ, ನನ್ಗೆ ಏನ್ ಮಾಡಿದಾರೆ? ನಿಜವಾಗ್ಲೂ ಪ್ರಾಮಾಣಿಕ ಹೊರಗಡೆ ಬರ್ಲಿ, ತುಂಬಾ ಖುಷಿ ಪಡ್ತೀನಪ್ಪ. ಫುಲ್ ವಿಡಿಯೋ ನೋಡ್ಲ, ಇಲ್ಲಿ ಸಿನಿಮಾ ನಡೀತಾ ಇದೆ ಸರ್, ನನ್ನ cocaine non stop action scene ನಡೀತಾ ಇದೆ. ಅದ್ರ ಮಧ್ಯದಲ್ಲಿ ಇವ್ರು ಫೋನ್ ಮಾಡೋದು, ವಾನ್ ಮಾಡೋದು, ಯಾರೋ ಫೋನ್ ಮಾಡ್ತಿರ್ತಾರೆ, ಸರ್ ಲೊಕೇಶನ್ಗೆ ಅಲ್ಲಿ ಬಂದಿದ್ವಿ ಸರ್ ಅದು ಇದು ಅಂತ. ಅದೇ ನಂಬರ್ಗೆ ಫೋನ್ ಮಾಡೋದು, ಥ್ರೆಟ್ ಮಾಡೋದು, ಆಫೀಸ್ ನಂಬರ್ಗೆ ವಾರ್ನ್ ಮಾಡ್ತಾನೆ ಇದ್ದಾರೆ. ಕೆಟ್ಟ ಕೆಟ್ಟ ಕಾಮೆಂಟು, ತೀರಾ ಅಂದ್ರೆ ತೀರಾ ಅಶ್ಲೀಲ, ಯಾವುದು ಸಹನೀಯವಲ್ಲವೋ ಅವಾಗ ಹೋಯ್ತು.
ಪೊಲೀಸರ ರಿಮ್ಯಾಂಡ್ ಅರ್ಜಿಯಲ್ಲಿ ಡಿ ಗ್ಯಾಂಗ್ನ ಮತ್ತಷ್ಟು ಕ್ರೌರ್ಯಗಳು ಬೆಳಕಿಗೆ ಬಂದಿವೆ. ಕರೆಂಟ್ ಶಾಕ್ ಹಾಗೂ ರಕ್ತಸ್ರಾವದಿಂದಲೇ ರೇಣುಕಾಸ್ವಾಮಿ ಮೃತಪಟ್ಟಿರೋದು ದೃಢಪಟ್ಟಿದೆ. ಸಿಕ್ಕ ಸಿಕ್ಕ ವಸ್ತುಗಳಿಂದ ಹಲ್ಲೆ ಮಾಡಿ ಒದ್ದು ತುಳಿದು ಚಿತ್ರಹಿಂಸೆ ಕೊಟ್ಟಿದ್ರಂತೆ. ಹಗ್ಗ, ದೊಣ್ಣೆ, ಮರದ ಕೊಂಬೆ ಬಳಸಿ ಹಿಗ್ಗಾಮುಗ್ಗ ಥಳಿಸಿದ್ರು. ಬಳಿಕ ಶಾಕ್ ಟಾರ್ಚ್ನಿಂದ ಕಿರುಕುಳ ನೀಡಿದ್ರಂತೆ. ಸದ್ಯ ಈ ಎಲ್ಲ ಸ್ಯಾಂಪಲ್ಸ್ ಪೊಲೀಸರು ಎಫ್ಎಸ್ಎಲ್ಗೆ ರವಾನಿಸಿದ್ದು ರಿಪೋರ್ಟ್ಗಾಗಿ ಕಾಯುತ್ತಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಬಳಿಕ ಫುಲ್ ಟೆನ್ಷನ್ ಆಗಿದ್ದ ಆರೋಪಿಗಳು ಮೊದಲು ಸೆಕ್ಯೂರಿಟಿ ರೂಮ್ಗೆ ಶವ ಸಾಗಿಸಿದ್ರು. ಸೆಕ್ಯೂರಿಟಿ ರೂಮ್ನಲ್ಲಿ ರಕ್ತದ ಕಲೆಗಳು ಪತ್ತೆಯಾಗಿವೆ. ಈಗಾಗಲೇ ಸೆಕ್ಯೂರಿಟಿ ಹೇಳಿಕೆ ದಾಖಲಿಸಿರುವ ಪೊಲೀಸರು ಮಹಜರು ಕೂಡ ಮಾಡಿದ್ದಾರೆ. ಪ್ರಕರಣ ಬೆಳಕಿಗೆ ಬರ್ತಿದ್ದಂತೆ ಪೊಲೀಸರು ಬರೋಬ್ಬರಿ 14 ಸ್ಥಳಗಳಲ್ಲಿ ಆರೋಪಿಗಳನ್ನು ಕರೆದೊಯ್ದು ಸ್ಥಳ ಮಹಜರು ಮಾಡಿದ್ದಾರೆ. darshan ಜೈಲಿಗ ಮತ್ತೆ ಕಸ್ಟಡಿಗ? ನಾಳೆ darshan ಭವಿಷ್ಯ ಬರೆಯಲಿದೆ ನ್ಯಾಯಾಲಯ. ನಾಳೆ Darshan and gang police custody ಅಂತ್ಯವಾಗಲಿದ್ದು, ನಾಳೆ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ. ನಾಳೆ darshan ಜೊತೆ ಆತನ ಗ್ಯಾಂಗ್ ಜೈಲು ಸೇರುತ್ತಾ ಅಥವಾ ಮತ್ತೆ ಪೊಲೀಸರೇ ಕಸ್ಟಡಿಗೆ ಪಡೀತಾರಾ ಅನ್ನೋದು ಕೋರ್ಟ್ನಲ್ಲಿ ತೀರ್ಮಾನವಾಗಲಿದೆ. Bureau report, News18 Kannada.
ಇದರ ನಡುವೆ ಸರ್ಕಾರ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SPP Prasannakumar ಅವರನ್ನ ಬದಲಾವಣೆ ಮಾಡ್ತಾ ಇದೆ ಅನ್ನುವಂಥ ಒಂದು ಗುಲ್ಲು ಹಬ್ಬಿತ್ತು, ಬಹಳಷ್ಟು ಸುದ್ದಿಯೂ ಕೂಡ ಆಗಿತ್ತು. ಆದರೆ ಇದಕ್ಕೆ ಮತ್ತೊಂದು ಕಡೆಯಲ್ಲಿ ವಿರೋಧವೂ ಕೂಡ ವ್ಯಕ್ತವಾಗೋದಕ್ಕೆ ಶುರುವಾಗಿತ್ತು. ಈ ಎಲ್ಲ ಗೊಂದಲದ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂಥದ್ದು ಏನೂ ನಡೆದಿಲ್ಲ, ಅಂಥ ಯಾವುದೇ ಪ್ರಕರಣವನ್ನು ನಾವು ಫೈಲ್ಗಳನ್ನು ಕೂಡ ನಾವು ಕೈಗೆತ್ತಿಕೊಂಡಿಲ್ಲ, ಈ ವಿಚಾರದಲ್ಲಿ ಯಾವುದೇ ರೀತಿಯ ಬದಲಾವಣೆ ಮಾಡೋದ್ರ ಬಗ್ಗೆಯೂ ಕೂಡ ನಾವೇನು ತೀರ್ಮಾನಕ್ಕೆ ಬಂದಿಲ್ಲ ಅನ್ನುವಂಥ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಅದರ ಬಗ್ಗೆ ನಾವು ವರದಿಯನ್ನು ನಿಮಗೆ ತೋರಿಸ್ತೀವಿ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅಂಧರಾಗಿರೋ ಡಿ ಗ್ಯಾಂಗ್ನ ಒಂದೊಂದೇ ಘನಘೋರ ಕ್ರೌರ್ಯಗಳು ಬಯಲಿಗೆ ಬರ್ತಿವೆ. ಅಮಾಯಕನ ಮೇಲೆ ಅಟ್ಟಹಾಸ ಮೆರೆದ ಪುಂಡರ ವಿಚಾರಣೆ ತೀವ್ರಗೊಂಡಿದೆ. ಆರೋಪಿಗಳಿಗೆ ದಿನದಿಂದ ದಿನಕ್ಕೆ ಕಾನೂನಿನ ಕುಣಿಕೆ ಬಿಗಿಯಾಗ್ತಿದ್ದು, ಡಿ ಗ್ಯಾಂಗ್ ಅನ್ನ ಸೇಫ್ ಮಾಡೋಕೆ ತೆರೆಮರೆಯಲ್ಲೇ ಕಸರತ್ತು ನಡೆಯುತ್ತಿದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯಗೆ ದುಂಬಾಲು ಬಿದ್ದಿದ್ದಾರೆ ಕೆಲ ಪ್ರಭಾವಿಗಳು. ರಾಜ್ಯ ಸರ್ಕಾರ ಎಸ್ಪಿಪಿಯಾಗಿ ಪ್ರಸನ್ನಕುಮಾರ್ ಅವರನ್ನ ನೇಮಕ ಮಾಡಿದೆ. ಪ್ರಸನ್ನಕುಮಾರ್ ನೇಮಕದಿಂದ ಆರೋಪಿಗಳಿಗೆ ಢವ ಢವ ಶುರುವಾಗಿದೆ. ಪ್ರಸನ್ನಕುಮಾರ್ಗೆ ಸಿಬಿಐ, ಇಡಿ ಪ್ರಕರಣ ನಿಭಾಯಿಸಿದ ಅನುಭವವಿದೆ. ಯಾವುದೇ ಆಮಿಷಗಳಿಗೂ ಒಳಗಾಗದ ವಕೀಲ ಅವರು. ಹೀಗಾಗಿ ಎಸ್ಪಿಪಿ ಬದಲಾವಣೆ ಮಾಡಿದ್ರೆ ಕೇಸ್ ಸರಳವಾಗುತ್ತೆ. ಇದರಿಂದಾಗಿ ಆರಾಮವಾಗಿ ಕೇಸನ್ನ ಗೆಲ್ಲಬಹುದೆಂಬ ಪ್ಲಾನ್ ಮಾಡಿದ್ರು ಪ್ರಭಾವಿಗಳು. ಹೀಗಾಗಿ ಎಸ್ಪಿಪಿ ಬದಲಾವಣೆಗೆ ಕಸರತ್ತು ನಡೆದಿತ್ತು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಸನ್ನಕುಮಾರ್ ಅವರನ್ನ ಎಸ್ಪಿಪಿಯಾಗಿ ನೇಮಕ ಮಾಡಿದೆ ರಾಜ್ಯ ಸರ್ಕಾರ. ಕೇಸ್ನಿಂದ darshan ಅವರನ್ನ ಬಚಾವ್ ಮಾಡೋದಕ್ಕೆ ಎಸ್ಪಿಪಿ ಬದಲಾವಣೆಗೆ ಒತ್ತಡ ಹಾಕ್ತಿದ್ದಾರೆ ಅನ್ನೋ ಚರ್ಚೆಗಳು ಕೂಡ ಜೋರಾಗಿತ್ತು. ಎಲ್ಲ ಗೊಂದಲಕ್ಕೂ ಇವತ್ತು ಸಿಎಂ ಸಿದ್ದರಾಮಯ್ಯನವರೇ ತೆರೆ ಎಳೆದ್ರು. ಪ್ರಸನ್ನಕುಮಾರ್ ಬದಲಾವಣೆ ಮಾಡಿ ಎಂದು ಯಾರೂ ನನ್ನ ಭೇಟಿ ಮಾಡಿಲ್ಲ, ಯಾರೂ ನನಗೆ ಒತ್ತಡ ಹಾಕಿಲ್ಲ, ಯಾರಾದ್ರೂ ಒತ್ತಡ ಹಾಕಿದ್ರು ನಾನದ್ನ ಕೇಳಲ್ಲ ಅಂತ ಹೇಳಿದ್ರು.
ಮೇಲೆ ಒತ್ತಡ ಹಾಕಿದ್ರು, ಅವೆಲ್ಲ ಸುಳ್ಳು. ನನ್ನ ಮೇಲೆ ಯಾರು ಒತ್ತಡ ಹಾಕಿಲ್ಲ, ಯಾರು ಒತ್ತಡ ಹಾಕಿಲ್ಲ, ಯಾವ ಮಂತ್ರಿನೂ ಒತ್ತಡ ಹಾಕಿಲ್ಲ, MLAನೂ ಒತ್ತಡ ಹಾಕಿಲ್ಲ, ಯಾವ ಮಿನಿಸ್ಟ್ರು ಒತ್ತಡ ಹಾಕಿಲ್ಲ. ಒತ್ತಡ ಹಾಕಿದ್ರು ಕೇಳಲ್ಲ. ಕಾನೂನು ಏನು ಹೇಳ್ತದೆ ಅದೇ ಮಾಡೋದು. ಪೊಲೀಸ್ನವ್ರಿಗೆ ಎಲ್ಲ ಸ್ವಾತಂತ್ರ್ಯನೂ ಕೊಟ್ಟಿದ್ದೀವಿ, ಅವರು ಕಾನೂನು ಪ್ರಕಾರ ಮಾಡಿ ಅಂತ ಹೇಳಿದ್ವಿ.
ಎಸ್ಪಿಪಿ ಬದಲಾವಣೆ ಆಗ್ಬೇಕಾದ್ರೂ ಒಂದು ಕಾರಣ ಇರುತ್ತೆ. ಯಾರನ್ನೇ ನೇಮಿಸಿದ್ರೂ ಕಾನೂನು ಪ್ರಕಾರವೇ ಮಾಡಬೇಕು ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ರು. ಮಂಡ್ಯದಲ್ಲಿ ಮಾತನಾಡಿದ ಸಚಿವ ಚಲುವರಾಯಸ್ವಾಮಿ, ಯಾವ ಸಚಿವರು darshan ಬಿಡುಗಡೆಗೆ ಒತ್ತಡವನ್ನ ಹಾಕಿಲ್ಲ, ನಮ್ ಸಿಎಂ ಒತ್ತಡಕ್ಕೆ ಮಣಿಯೋದೂ ಇಲ್ಲ ಅಂತ ಹೇಳಿದ್ರು.
ನಮಗೆ ಜವಾಬ್ದಾರಿ ಇದೆ. ಈ ಕೇಸನ್ನು ಯಾವುದನ್ನು ಕೂಡ ಸಡಿಲ ಮಾಡತಕ್ಕಂಥ ಯಾವುದೇ ಉದ್ದೇಶ ಸರ್ಕಾರಕ್ಕಿಲ್ಲ. ನಾವು ಯಾವುದೇ ಮುಲಾಜಿಲ್ಲದೆ, ಯಾವುದೇ ಒತ್ತಡಕ್ಕೆ ಒಳಗಾಗದೇನೆ ಈ ಕೇಸನ್ನು ನಡೆಸ್ತಾ ಇದ್ದೀವಿ. ಒಂದು ವೇಳೆ ಆ ರೀತಿ ಪಿಪಿಗಳನ್ನ ಬದಲಾವಣೆ ಮಾಡುವಂಥ ಪರಿಸ್ಥಿತಿ ಬಂದರೂ ಕೂಡ ಅದಕ್ಕೇನಾದರೂ ಒಂದು ರೀಸನಿಂಗ್ ಇರುತ್ತೆ, ಇಲ್ಲದೆ ಮಾಡೋದಿಲ್ಲ.
ಯಾವುದೇ ಕಾರಣಕ್ಕೆ ಆ ಒತ್ತಡ ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ ಯಾವ ಮಂತ್ರಿಗಳು ಸಹ ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ, ಒತ್ತಡ ಮಾಡುವಂಥ ಪ್ರಯತ್ನ ಮಾಡ್ತಾ ಇಲ್ಲ ಮತ್ತು ಯಾವುದೇ ಕಾರಣಕ್ಕೂ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ಈ ಒತ್ತಡಕ್ಕೆ ಮಣಿಯಲ್ಲ.
ಎಸ್ಪಿಪಿ ಬದಲಾವಣೆ ವಿಚಾರಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ರು ಬಿಜೆಪಿಯ ಎಂಎಲ್ಸಿ ರವಿಕುಮಾರ್. ಸರ್ಕಾರ ತನಿಖೆಯ ದಾರಿಯನ್ನ ತಪ್ಪಿಸಬಾರದು ಅಂತ ಕಿಡಿಕಾರಿದ್ರು.
ತನಿಖೆಯನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಯಾವ ಸರ್ಕಾರ ಮಾಡಿಕೂಡ್ದು. ಅದನ್ನು ಏನು SPP ಅವರನ್ನ ಹಾಗೆ ಮುಂದುವರಿಸಬೇಕು, ತನಿಖಾಧಿಕಾರಿಗಳನ್ನು ಹಾಗೆ ಮುಂದುವರಿಸಬೇಕು, ತನಿಖೆಯ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು ಅಂತೇಳಿ ಬಿಜೆಪಿ ಆಗ್ರಹ ಪಡಿಸುತ್ತೆ.
ಎಸ್ಪಿಪಿ ಬದಲಾವಣೆಗೆ ಸಚಿವ ಜಮೀರ್ ಅಹಮದ್ ಖಾನ್ ಒತ್ತಡ ಅನ್ನೋ ಸುದ್ದಿಗಳು ಹರಿದಾಡಿದ್ವು. ಆದ್ರೆ ಜಮೀರ್ ಅಹಮದ್ ಈ ಬಗ್ಗೆ ರಿಯಾಕ್ಟ್ ಮಾಡಿಲ್ಲ. darshan ಅರೆಸ್ಟ್ ಬೆನ್ನಲ್ಲೇ ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಸದ್ಯ darshan ಅವರ ಲಾಲಿ ಸಿನಿಮಾ ಹಾಡಿಗೆ ರೀಲ್ಸ್ ಮಾಡಿದ್ದಾರೆ. ಸ್ನೇಹ ಎಂಬ ತಂಗಾಳಿಗೆ ಯಾವ ರೂಪ ಇಲ್ಲ ಎಂಬ ಚರಣ ಹಾಕಿ ರೀಲ್ಸ್ ಅನ್ನ ಪೋಸ್ಟ್ ಮಾಡಿದ್ದು ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. Bureau report, News18.
Darshan ಅಭಿನಯಿಸಿದ್ದ ಚಿಂಗಾರಿ ಸಿನಿಮಾದ ನಿರ್ಮಾಪಕರ ಜೊತೆನೂ ಕೂಡ darshan ಜಗಳ ಆಡಿದ್ರಂತೆ. ಹೀಗಂತ ಚಿಂಗಾರಿ ಸಿನಿಮಾದ ನಿರ್ಮಾಪಕ ಮಹದೇವ್ News18 ಜೊತೆಗೆ ಮಾತನಾಡ್ತಾ ಘಟನೆಯ ವಿವರವನ್ನು ಬಿಚ್ಚಿಟ್ಟಿದ್ದಾರೆ. ಜೊತೆಗೆ ಕೊಲೆ ಪ್ರಕರಣದಲ್ಲಿ ತಪ್ಪಿತಸ್ಥರಿಗೂ ಕೂಡ ಶಿಕ್ಷೆ ಆಗಬೇಕು ಅನ್ನುವಂತಹ ಆಗ್ರಹವನ್ನು ಮಾಡಿದ್ದಾರೆ. ಇನ್ನೊಂದು ಕಡೆಯಲ್ಲಿ ದರ್ಶನ್ಗೆ ದೊಡ್ಡಮನೆ ಕೊಟ್ಟಂತಹ ಕೊಡುಗೆಗಳನ್ನು ನಿರ್ಮಾಪಕ ಹಾಗೂ ಪಾರ್ವತಮ್ಮ ರಾಜ್ಕುಮಾರ್ ಅವರ ಸಹೋದರರಾಗಿರುವಂತಹ ಚಿನ್ನೇಗೌಡರು ಸ್ಮರಿಸಿದ್ದಾರೆ.
ಕಂಪ್ಲೀಟ್ ಆದ ಮೊದಲಿಗೆ ನಾನು ಸಿನಿಮಾ ಮಾಡಿದಾಗ ನನಗೆ ದರ್ಶನ್ನಿಂದ ಯಾವ ರೀತಿ ತೊಂದರೆ ಆಗಿಲ್ಲ. ಈ darshan ತುಂಬಾ ಒಳ್ಳೆತನದಿಂದ ಒಳ್ಳೆ ಇದರಲ್ಲೇ ನಡ್ಕೊತಾ ಇದ್ರು. ಸ್ವಲ್ಪ ಮುಂಗೋಪ ಅನ್ನೋದು ಬಿಟ್ಟರೆ ನನಗೇನು ತೊಂದರೆ ಆಗಿಲ್ಲ. ಸಣ್ಣ ಪುಟ್ಟ ಸಿನಿಮಾ ಅಂದಾಗ ವ್ಯವಹಾರ ಒಂದು ಬಿಸ್ನೆಸ್ ಇದ್ದಾಗ ಸಣ್ಣ ಪುಟ್ಟ ಮಾತುಗಳು ಬರುತ್ತೆ ಹೋಗುತ್ತೆ. ಸಿನಿಮಾ ಕಂಪ್ಲೀಟ್ ಆದಾಗ ಸ್ವಲ್ಪ ಈ ಪಬ್ಲಿಸಿಟಿ ಬಗ್ಗೆ ಪಾಪ ಅವರು ಅವ್ರಿಗಿಂತ ಜೊತೆಲಿರೋರು ಯಾರೋ ಹೇಳ್ಕೊಟ್ಟು ಪಬ್ಲಿಸಿಟಿ ಆಗಿಲ್ಲ ಆಗಿಲ್ಲ ಅಂತ ಹೇಳಿ ಅವಾಗ ಸ್ವಲ್ಪ ಮಾತುಕತೆ ನಡೀತು. ಆ ಮನುಷ್ಯನಿಗೆ ಏನಪ್ಪ ನೈಟ್ ಪಾರ್ಟಿ ಟೈಮಲ್ಲಿ ಯಾರಾದರೂ ಏನಾದ್ರು ಹಾಕ್ಕೊಟ್ರೆ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಕೇಳಿದ್ರು. ಅದಕ್ಕೆ ನಾವು ಆನ್ಸರ್ ಮಾಡ್ದೋ.
ತೂಗುದೀಪರ ಮಗ darshan ಒಬ್ಬ ಕಲಾವಿದ, ಇಬ್ಬರು ಗಬ್ಬೀರ್ ಮಕ್ಕಳು, ಮೀನಾ ತೂಗುದೀಪರು ಭಾಳ ಚೆನ್ನಾಗಿ ಬೆಳೆಸಿದ್ರು ಮಕ್ಕಳನ್ನ, ಹಿಂಗೆ ಆಗಬೇಕು ಅಂತೇಳಿ. ಹಾಗೆ ಬೆಳೆದ ಅದನ್ನೇ ಉಳಿಸ್ಕೊಂಡು ಹೋಗ್ಬೋದಾಯಿತು ನನ್ನ ಅನಿಸಿಕೆ. ಈ ಮೊನ್ನೆ ತಾನೇ ರೀಸೆಂಟಾಗಿ ನನ್ನ ತಂಗಿ ಮಗ ಪ್ರಕಾಶ್ ಡೆವಿಲ್ ಅನ್ನೋ ಪಿಕ್ಚರ್ ಮೂರ್ತಿಗೆ ನಾನು ಕೂಡ ಹೋಗಿದ್ದೆ. ಇಲ್ಲಿ ದೊಡ್ಡಗಣಪತಿ ದೇವಸ್ಥಾನ ಪೂಜೆ ಇತ್ತು. ಅದಾದಮೇಲೆ ಶೂಟಿಂಗ್ ಶುರು ಆಗಿತ್ತು. ಮೊನ್ನೆ 3 ದಿವಸ ಮೈಸೂರು ಶೂಟಿಂಗ್ ಇತ್ತು. ಶೂಟಿಂಗ್ ಇದ್ದಕ್ಕಿದ್ದಂಗೆ ಈ ಗಲಾಟೆಗಳು ಶುರು ಆಯಿತು. ಯಾಕಾಯಿತು, ಹೇಗಾಯಿತು, ಏನು ಅಂತ ನಿಮ್ಗೆ ವಿಷಯ ಗೊತ್ತಿಲ್ಲ ಸ್ವಾಮಿ. ನೀವೆಲ್ಲ ನೋಡ್ತಾ ಇದ್ದೀರಿ, ಮಾಡ್ತಾ ಇದ್ದೀರಿ. ನಾನೇನು ಹೇಳ್ತೀನಿ ಈಗ ಅಂದರೆ, ಭಗವಂತರು ಒಳ್ಳೇದು ಮಾಡಲಿ, ಚಿತ್ರರಂಗಕ್ಕೆ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಪ್ಪ ಅಷ್ಟು.